ಮಲ್ಲು ದಾಂಧಲೆ ನಡೀತಾ ಇದೆ, ಇಸ್ಪೀಟ್ ದಾಂಧಲೆಗಳು ನಡೀತಾ ಇದೆ, ಇವತ್ತು ಕೋಳಿ ಪಂದ್ಯಗಳೆಲ್ಲ ನಡೀತಾ ಇದೆ. ಈ ತರ ಇದು ಕೆರೆಗಳಲ್ಲಿ ಇರ್ತಕ್ಕಂಥ ಮಣ್ಣನ್ನ ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಲೀಡರ್ಗಳ ಮುಖಾಂತರ ಒಂದಾಗಿ ಕೇರಳ ಕಡೆ ಇವತ್ತು ಮಣ್ಣನ್ನು ಸಾಗಿಸ್ತಾ ಇದ್ದಾರೆ. ಒಂದೊಂದು ಲೋಡು 50,000 ಲಕ್ಷಕ್ಕೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ.
ಧಿಕ್ಕಾರ ಧಿಕ್ಕಾರ ಪೊಲೀಸ್ ಅಧಿಕಾರಿಗಳಿಗೆ, ಹೊಸಕೋಟೆ ಪೊಲೀಸ್ ಅಧಿಕಾರಿಗಳಿಗೆ, MTB ನಾಗರಾಜ್ಗೆ ಅಥವಾ ಒಂದು ಖಾತೆ ಈ ಖಾತೆ ಕೊಡ್ತಿಲ್ಲ, ಅಥವಾ BMRDಗೆ ಹೋದ್ರೆ ಯಾವುದೇ ಮಂಜೂರು ಕೆಲಸವನ್ನು ಮಾಡ್ತಿಲ್ಲ, ಬರೀ ಭ್ರಷ್ಟಾಚಾರವನ್ನು ಕೇಳ್ತಾ ಇದ್ದೀವಿ. ಎಲ್ಲ ಒಂದು BMTC bus stand ಅಥವಾ ಒಂದು KSRTC bus stand ಸಹ ಅಭಿವೃದ್ಧಿಯನ್ನ ಕಾಣ್ತಿಲ್ಲ. ಕೆಲಸ ಮಾಡಿದ್ರು ಕಳಪೆ ಕಾಮಗಾರಿ, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ. ಈ ರೀತಿ ಕೆಲಸ ಮಾಡ್ತಿರುವಂತ ಒಂದು ಪರಿಸ್ಥಿತಿಯಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೀವೇ ನೋಡ್ತಾ ಇದ್ದೀರಾ, ಇಲ್ಲಿರುವಂತ ಮಂತ್ರಿ ಹೇಳ್ತಾರೆ ನಮಗೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಲ್ಲ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ. ಇದಕ್ಕಿಂತ ಅವಮಾನ ಯಾರೊಬ್ಬ ಮುಖ್ಯಮಂತ್ರಿಗೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟೆಲ್ಲ ಅವಮಾನ ಆದ್ರೂ ಯಾವ ಒಂದು ಸ್ವಾಭಿಮಾನ ಇಲ್ಲದೆ ಇದನ್ನೆಲ್ಲ ಸಹಿಸಿಕೊಂಡು ನಡ್ಕೊಂಡು ಹೋಗ್ತಿರೋಂಥ ಕುಮಾರಸ್ವಾಮಿ ಅವರಿಗೆ ನಾವು ಏನ್ ಹೇಳ್ಬೇಕು? ದುಷ್ಟ ಆಡಳಿತ ಮತ್ತು ಅಧಿಕಾರ ದುರ್ಬಳಕೆಯನ್ನ ಮಾಡ್ತಿರುವಂತ ಇಲ್ಲಿನ ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳಾದಂತ ಶ್ರೀ MTB Nagaraj ಅವರ ವಿರುದ್ಧ ಇವತ್ತೇನ್ ಪ್ರತಿಭಟನೆಯನ್ನ ಮಾಡ್ತಿದ್ದೀರಾ, ಈ ಉಗ್ರ ಪ್ರತಿಭಟನೆ ಇವತ್ತು ಇದಕ್ಕೆ ಮಣಿಯದೆ ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಇಲ್ಲಿ ಸಂಬಂಧಪಟ್ಟಂತ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಾಗ್ಲಿ, ಈ ಸ್ಥಳೀಯ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಕಾನ್ಸ್ಟೇಬಲ್ಗಳು ಮಾಡ್ತಿರುವಂತ ಅನ್ಯಾಯನ ಇವರು ಸರಿಯಾಗಿ ನಿಯಂತ್ರಣವನ್ನ ಮಾಡಲ್ಲ ಅಂದ್ರೆ ಇವ್ರ ವಿರುದ್ಧ IGP ಅವರಿಗೂ ಮತ್ತೆ DGP ಅವರಿಗೂ ಮತ್ತೆ ಕೇಂದ್ರದ ಗೃಹ ಸಚಿವರಿಗೂ ಇವ್ರ ವಿರುದ್ಧ ಕೇಸನ್ನು ದಾಖಲು ಮಾಡಬೇಕಾಗತ್ತೆ. ಇವ್ರ ವಿರುದ್ಧ.
ಈಗಾಗಲೇ ತಮ್ಗೆಲ್ಲ ಗೊತ್ತಿದೆ, ಹೊಸಕೋಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಇವತ್ತು ಪೊಲೀಸ್ ಠಾಣೆಗಳಲ್ಲಿ ಮತ್ತು ತಾಲೂಕು ಆಫೀಸ್ ಇರ್ಬೋದು, ಬೇರೆ ಯಾವುದೇ ಕಚೇರಿಗಳಲ್ಲಿ ಸಾರ್ವಜನಿಕರ ಕೆಲಸ ಆಗ್ತಾ ಇಲ್ಲ. ಬರೀ ಒಂದು ಪಕ್ಷದ ಮುಖಂಡರನ್ನ ಸೇರಿಸ್ಕೊಂಡು ಕಾಂಗ್ರೆಸ್ ಮಂತ್ರಿಗಳನ್ನ ಕೇಳಿ ಒಂದು ಜಾತಿಯವರನ್ನ ತಂದು ಇಲ್ಲಿ ಅಧಿಕಾರಿಗಳನ್ನ ಹಾಕೊಂಡು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿಸಿ ಅವ್ರನ್ನ ರೌಡಿ ಲಿಸ್ಟ್ಗೆ ಸೇರಿಸಿ ಅವ್ರನ್ನ ಗೂಂಡಾ ಹಾಕಿ ಪಾಪ ಹೆಣ್ಣು ಮಕ್ಕಳಿಗೆಲ್ಲ ಅವ್ರನ್ನ SC ST ಕೇಸುಗಳನ್ನ ಸೇರಿಸುವಂತದ್ದು, ನಾನ್ ಬೈಲಬಲ್ ಅಫೆನ್ಸ್ಗಳನ್ನ ಮಾಡಿದ್ದಾರೆ ಅಂತ ಹೇಳೋದು, ಈಗೆಲ್ಲ ಮಾಡ್ತಾ ಇರ್ತಕ್ಕಂಥದ್ರ ವಿರುದ್ಧವಾಗಿ ನಾವೀಗಾಗಲೇ SP ಗಮನಕ್ಕೆ ತಂದಿದ್ದೀವಿ, ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಇವತ್ತು ಈ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೇವೆ ಹೊಸಕೋಟೆಯಲ್ಲಿ ಅಂತೇಳಿ. ನಮಗೆ ನ್ಯಾಯ ಸಿಗಬೇಕು, ನಮಗೇನಾಗ್ಬೇಕು?
ನಮಗೆ ನ್ಯಾಯ ಸಿಗಬೇಕು, ನ್ಯಾಯ ಕೊಡಿ ನಮಗೆ. ಲೀಗಲ್ ಆಗಿ ಏನಿದೆ ಆ ಸಹಾಯ ಮಾಡಿ. ಇನ್ನೇನ್ ನಿಮ್ಮಿಂದ ನಮಗೆ ಬೇಕಾಗಿಲ್ಲ. ಸರ್ಕಾರಕ್ಕೆ ನೀವು ಎಲ್ಲ ಕಾನೂನು ಪಾಲನೆ ಮಾಡಿ, ಮೊದಲು ಕಾನೂನು ಏನಿದೆ ಅದನ್ನ ಪಾಲನೆ ಮಾಡಿ ದಯವಿಟ್ಟು. ದೇವರು ನಿಮಗೆ ಕಾಕಿ ಬಟ್ಟೆ ಕೊಟ್ಟಿದ್ದಾನೆ, ಅದೃಷ್ಟ. ಒಳ್ಳೆ ಕೆಲಸ ಮಾಡಿ, ಜನರಿಗೆ ಒಳ್ಳೇದು ಮಾಡಿ, ಮುಂದಿನ ಜನ್ಮದಲ್ಲಿ ಚೆನ್ನಾಗಿ ಹುಟ್ಟುತ್ತೀರಿ ನೀವು.
ಬೇಡಿಕೆಗಳು ಯಾವುದೇ ಇದ್ದರೂ ನಾವು ಅದನ್ನ ಕೇಳಿ ಖಂಡಿತವಾಗಿ ಈಡೇರಿಸ್ತೀವಿ. ಯಾವುದೇ ರೀತಿ ಪಕ್ಷಪಾತ ಅಥವಾ ಇನ್ನಿತರ ಯಾವುದೇ ಭೇದ ಭಾವವನ್ನು ನಾವು ಮಾಡಲ್ಲ. ಈಗಾಗಲೇ ನಾವು ಅಲ್ಲಿ ತಮಗೆ ಅಲ್ಲಿ ಆ ಸ್ಟೇಷನ್ಗೆ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ ಅವರನ್ನ ವರ್ಗಾವಣೆ ಮಾಡಿದ್ದೀವಿ. ನಮ್ಮ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ಭೇದವನ್ನು ನಾವು ಯಾವುದೇ ಪಕ್ಷ ಅಥವಾ ಯಾವುದೇ ವರ್ಗದ ಪರವಾಗಿ ಕೆಲಸವನ್ನ ಮಾಡಲ್ಲ, ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡ್ತೀವಿ. ತನಿಖೆಯನ್ನು ಸಹ ನಿಷ್ಪಕ್ಷಪಾತವಾಗಿ ಮಾಡ್ತೀವಿ. ತಾವೆಲ್ಲರೂ ದಯಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡದಂತಹ ರೀತಿಯಲ್ಲಿ, ಇದು ಅಂತಾರಾಷ್ಟ್ರೀಯ ಹೈವೇ ಆಗಿರೋದ್ರಿಂದ ಸಾಕಷ್ಟು ವೆಹಿಕಲ್ಗಳು ಮದ್ರಾಸು ಮತ್ತೆ ಈ ಕಡೆ ಇಂಟರ್ಸ್ಟೇಟ್ ಹೋಗ್ಬೇಕಾಗಿರೋದ್ರಿಂದ ತಾವೆಲ್ಲ ದಯಮಾಡಿ ಇದನ್ನ ಅವಕಾಶವನ್ನ ಕೊಡಬೇಕು ಅಂತ ನಾನು ನನ್ನ ನಾಯಕರ ಹತ್ರ ಕೇಳ್ಕೊತೇನೆ.
ಸರ್, ದಯವಿಟ್ಟು ಒಂದೇ ಒಂದು ನಿಮಿಷ ಕೊಡ್ಬೇಡ್ರಿ ಮನವಿ ಪತ್ರ. ಒಂದ್ ನಿಮಿಷ, ಒಂದ್ ನಿಮಿಷ ಮನವಿ ಪತ್ರ ಕೊಡ್ಬೇಡ್ರಿ. ಇನ್ನು ತಿರುಮಶೆಟ್ಟಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮೂರು ಜನ, ಇನ್ನು ಮೂರು ಜನ ಸೇವೆಯನ್ನು ಅಮಾನತುಗೊಳಿಸಬೇಕು. ನಾನು ಹೇಳ್ತಾ ಇದ್ದೀನಿ ಸರ್. ಇಲ್ಲ ಇಲ್ಲ, ಮನೆ ಪತ್ರ ಇದು ಪರಿಹಾರ ಆಗಲ್ಲ ಕೂಡಲೇ.
ಇದರ ಬಗ್ಗೆ ನಾವು ಸುದೀರ್ಘವಾದಂತಹ ತನಿಖೆಯನ್ನ
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಮಾಡಿ ನಾವು ನಿಷ್ಪಕ್ಷಪಾತವಾಗಿ ಕ್ರಮವನ್ನ ತಗೋತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಾನೂನಂತೆ ಕಾನೂನು,
ಮತ್ತೆ ಇದನ್ನ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸೂಕ್ತ ಶಿಸ್ತು ಕ್ರಮವನ್ನ ಅವರ ವಿರುದ್ಧ ನಾವು ತಗೋತೀವಿ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತಿರುಮಲ ಶೆಟ್ಟಿ ಪೊಲೀಸರು ಮೂವರನ್ನು ವರ್ಗಾವಣೆ.
ನಾವು ಅವರಿಗೆ ಸಮಯ ಕೊಟ್ಟಿದ್ದು, ಸಮಯ ಮುಗಿದಿದೆ, ಮಾತು ಕೊಟ್ಟಂಗೆ ನಡ್ಕೋಬೇಕಾಗ್ತದೆ. ಸಾರ್ವಜನಿಕರು ತಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ, ಮುಂದೆ ನಮಗೆ ಏನು ಬೇಕಾದ್ರೂ ಸಂಬಂಧ.
ನೀವೆಲ್ಲರೂ ಸಹ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆಯನ್ನು ಇಟ್ಟು ಶಾಂತಿಯುತವಾಗಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ. CCTV ಕ್ಯಾಮ್ರಾಕ್ಕೂ ಸಹ ಪರಿಗಣಿಸಿ ನಾವು ಅದನ್ನು
ಹಾಂ ಸರ್, ಇವತ್ತು ನಾವು ಹೊಸಕೋಟೆ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಪೊಲೀಸು ಮತ್ತು ಕಾನೂನಿನ ದುರಸ್ಥಿತಿ ಬಗ್ಗೆ ನಾವಿವತ್ತು ತಾಲೂಕಿನ ಪ್ರತಿಯೊಂದು ಗ್ರಾಮ, ಹೋಬಳಿ ಎಲ್ಲ ಕಡೆಯಿಂದ ಸೇರಿ ಇವತ್ತು 10,000ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಸೇರಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಇಲ್ಲಿ ಹೊಸಕೋಟೆಯಲ್ಲಿ ಪೊಲೀಸ್ ಸ್ಟೇಷನ್ಗಳು ವಿಶೇಷವಾಗಿ ಪರಿವರ್ತನೆಗೊಂಡು ಕಾಂಗ್ರೆಸ್ ಕಚೇರಿಗಳಾಗಿ ಕೂತಿವೆ. ಇವತ್ತು ಸಾಮಾನ್ಯ ಜನಕ್ಕೆ, ಸಾರ್ವಜನಿಕರಿಗೆ ಯಾರಿಗೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲ ಕಡೆ ಪೊಲೀಸ್ ಎಂಟ್ರಿ ಆಗ್ತಾನೆ ಯಾವ ಪಕ್ಷ ಅಂತ ಹೇಳಿದ ಮೇಲೇ ಅವ್ರಿಗೆ ನ್ಯಾಯ ಸಿಗೋದು. ಅದಕ್ಕೆ ಮೊದಲು ಅವರು ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೂ ರೆಡಿ ಆಗಿರೋದಿಲ್ಲ. ಇವತ್ತು ತಮ್ಗೆಲ್ಲರಿಗೂ ತಿಳಿದಂಗೆ ಯಾರೋ ಇಬ್ಬರು ರೋಡಲ್ಲಿ ಜಗಳ ಆಡಿ ಏನೋ ಆದರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಯಾರಿರ್ತಾರೋ ಅವ್ರ ಹೆಸರನ್ನ ರಾಜಕೀಯವಾದ ಉದ್ದೇಶ ಇಟ್ಕೊಂಡು ಅವ್ರ ಹೆಸರನ್ನ ಸೇರಿಸಿ A1 A2 ಆಗಿ ಅಕ್ಯೂಸ್ ಮಾಡ್ತಿದ್ದಾರೆ. ಇದನ್ನೆಲ್ಲ ಪೊಲೀಸ್ ಇಲ್ಲಿ ಏನಿದೆಯೋ ರಾಜಕೀಯದವ್ರ ಜೊತೆ ಮಿಲಾಕತ್ತಾಗಿ ರಾಜಕೀಯದ ಕಾಂಗ್ರೆಸ್ ಪಕ್ಷದ ತರ ಒಂದು ವರ್ತನೆ ನಡೀತಾ ಇದೆ. ಅದರಿಂದ ಅದರ ವಿರೋಧವಾಗಿ ಪ್ರತಿಭಟನೆ ನಡೀತಿದ್ವಿ. ಅದೇ ನಿಟ್ಟಿನಲ್ಲಿ ನೀವತ್ತು ನಮ್ಮ ತಾಲೂಕು ಆಫೀಸ್ ಇರ್ಬೋದು, ಯಾವುದೇ ಒಂದು ಸರ್ಕಾರಿ ಕಚೇರಿ ಇರ್ಬೋದು, ಎಲ್ಲ ಕಡೆ ಕೂಡ ದಳ್ಳಾಳಿಗಳ ಒಂದು ಹಾವಳಿ ಆಗೋಗಿದೆ. ಸಾರ್ವಜನಿಕರು ಯಾರು ಕೂಡ ಸ್ವಯಂ ಆಗಿ ಅಲ್ಲಿ ಪೊಲೀಸ್ ಕಚೇರಿಗಳನ್ನ ಎಂಟ್ರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾರನ್ನಾದ್ರೂ ಒಬ್ರನ್ನ ಏಜೆಂಟ್ ಇಟ್ಕೊಂಡು ಏಜೆಂಟ್ ಮೂಲಕ ಮಾತ್ರ ಆಫೀಸ್ ಒಳಗೆ ಹೋದ್ರೆ ಏನಾದ್ರು ಕೆಲಸ ನಡೆಯುತ್ತೆ. ಎಲ್ಲರ ಹತ್ರ ಕೂಡ 5, 10, 15, 20 ಸಾವಿರ, 1 ಲಕ್ಷದವರೆಗೂ ಸುಲಿಗೆ ಆದ್ರೆ ಮಾತ್ರ ಸಾಮಾನ್ಯವಾದ ಕೆಲಸ ಏನಾಗಬೇಕೋ ಆ ಕೆಲಸ ಆಗ್ತಾ ಇದೆ ಇವತ್ತು. ಇದನ್ನೆಲ್ಲ ನಿಯಂತ್ರಣ ಮಾಡೋರು ಯಾರೂ ಇಲ್ಲ, ನೋಡ್ಕೊಳ್ಳೋರು ಯಾರೂ ಇಲ್ಲ. ಅದಲ್ಲದೆ ಇವತ್ತು ಮಾದಕ ಪದಾರ್ಥಗಳ ಏನಿರ್ಬೋದು, ದಂಧೆ ಇರ್ಬೋದು, ಇಸ್ಪೀಟ್ ದಂಧೆ ಇರ್ಬೋದು, ಅಥವಾ ಗ್ಯಾಸ್ ದಂಧೆ ಇರ್ಬೋದು, ಅದನ್ನೆಲ್ಲ ಕೂಡ ಕೋಳಿ ಪಂದ್ಯಗಳಿಂತ ನಾನಾ ರೀತಿಗಳನ್ನ ಎಲ್ಲ ಕಾಂಗ್ರೆಸ್ ನಾಯಕರ ಬೆಂಬಲದಿಂದ ನಡೆಸ್ಕೊಂಡು ಅವ್ರು ಅದರಿಂದ ಬಂದಿರತಕ್ಕಂಥ ಏನು ಕಳ ಕಾಸಿದೆಯೋ ಅದರಲ್ಲಿ ಸುತ್ತಮುತ್ತಿರ್ತಕ್ಕಂಥ ವ್ಯವಸ್ಥೆನ ಹಾಳು ಮಾಡ್ತಿದ್ದಾರೆ. ಹೊಸಕೋಟೆ ತಾಲೂಕು ಇವತ್ತು ಪೂರ್ತಿ ಯುವಕರಿಗೆ ಯಾರಿಗೂ ಉದ್ಯೋಗ ಇಲ್ಲ, ಕಳಪೆ ಕಾಮಗಾರಿ ಆಗಿದೆ. ಸರ್ಕಾರಿ ಜಾಗಗಳು ಯಾವೆಲ್ಲ ಇದೆಯೋ ಆ ಸರ್ಕಾರಿ ಜಾಗಗಳನ್ನ ಎಲ್ಲ ಕೂಡ ಇವತ್ತು ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಯಾರು ಕೂಡ ನೋಡೋಂಥವ್ರಿಲ್ಲ. ಶಾಸಕರು ಕೂಡ ಯಾವುದೇ ಒಂದು ಗಮನ ಕೊಟ್ಟಿಲ್ಲ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ. ಬಿಸಿಲಾಗಿದೆ, ಎಲ್ಲ ಊರುಗಳಲ್ಲಿ ಬೋರ್ಗಳು ನಿಂತೋಗಿದೆ, ಕುಡಿಯಕ್ಕೆ ನೀರು ಯಾರಿಗೂ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಒಂದು ಚೂರು ಕೂಡ ಗಮನ ಇಲ್ಲ. ಇದ್ರ ಬಗ್ಗೆ ಎಲ್ಲ ನಾವು ಒಂದು ಇವತ್ತು ಸೇರಿ ಹೊಸಕೋಟೆ ತಾಲೂಕಲ್ಲಿ ಒಂದು ಪ್ರತಿಭಟನೆ ಮಾಡಿದೀವಿ. ಇವತ್ತೀಗ ನಾವು ಮಾಡತಕ್ಕಂಥ ಪ್ರತಿಭಟನೆ ಒಂದು ಶಾಂತಿಯುತವಾದ ಪ್ರತಿಭಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಿರ್ಲಕ್ಷ್ಯ ಮುಂದೆ ನಡೆದುಕೊಂತಾ ಬಂದ್ರೆ ನಾವು ಏನು ಪ್ರತಿಭಟನೆ ಮಾಡಿದಿರೋ ಇನ್ನೊಂದು ಘೋರ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ನಮ್ಮ ತಾಲೂಕಿನ ಜನತೆಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿದೀವಿ ಇಲ್ಲಿ.
Okay sir, thank you sir.
Hosakote ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಈ ತಾಲೂಕಿನಲ್ಲಿ ಮತ್ತು ಈ ರಾಜ್ಯಕ್ಕೆ ಮತ್ತು ನಮ್ಮ ಜಿಲ್ಲೆಗೆ ತೋರಿಸಬೇಕು ಅಂತೇಳಿ ಪ್ರತಿಭಟನೆ ಮಾಡಿದಂಥದ್ದು. ಇವತ್ತು ಹೊಸಕೋಟೆ ತಾಲೂಕು ಏನಾಗಿದೆ ಅಂತಂದರೆ, ಇಲ್ಲಿ ಮಂತ್ರಿ ಅಂತ ಏನು ಮಾಜಿ ಶಾಸಕರು ಮಂತ್ರಿ ಇವಾಗ ಆಗಿರ್ತಕ್ಕಂಥವರು ಇವತ್ತು ಅವರಿಗೆ ಬೇಕಾದಂಥ ಅಧಿಕಾರಿಗಳನ್ನು ಎಲ್ಲ ಕಡೆ ಹಾಕ್ಕೊಂಡು, ಅಂದರೆ ಒಂದು ಜಾತಿ ವ್ಯವಸ್ಥೆ ಅಂತ ಹೇಳ್ತೀನಿ ನಾನು, ಈ ತಾಲೂಕಲ್ಲಿ ನಡೆದಿರ್ತಕ್ಕಂಥದ್ದು ಎಲ್ಲ ಅವ್ರ ಸಮಾಜದ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು. 6 ಸ್ಟೇಷನ್ ಇದೆ, ಆರು ಸ್ಟೇಷನಲ್ಲೂ ಅವರೇ ಅಧಿಕಾರಿಗಳಿರ್ತಕ್ಕಂಥದ್ದು. ಇವತ್ತು ನಮ್ಮ BJP ಕಾರ್ಯಕರ್ತರು ಯಾವುದು ನ್ಯಾಯಬದ್ಧವಾಗಿ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ರಕ್ಷಣೆ ಕೊಡುವಂಥ ಕೆಲಸ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಕಂಪ್ಲೇಂಟ್ ತಗೊಂಡು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವ್ರ ಮೇಲೆ ಕೇಸ್ ಹಾಕಿ ಅವನಿಗೆ ಜೈಲಿಗೆ ಕೊಡಿಸೋವಂಥ ಕೆಲಸ ಆಗ್ತಾಯಿದೆ. SC ST case, rape case register ಮಾಡೋದು, ರೌಡಿ ಲಿಸ್ಟ್ ಹಾಕೋದು, ಗೂಂಡಾ ಆಕ್ಟ್ ಹಾಕೋದು, ಇವೆಲ್ಲ ಮಾಡುವಂಥದ್ದು ಅವ್ರ ಪಾರ್ಟಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ. ಅದು MLA ಹೆಸರು ಹೇಳ್ಕೊಂಡು ಮಾಡುವಂಥದ್ದು. ಅಣ್ಣ ತಮ್ಮಂದರಿಗೆ ಜಗಳ, ತಂದೆ ಮಗನಿಗೆ ಜಗಳ, ಹೆಂಡತಿ ಗಂಡನಿಗೆ ಜಗಳ, ಊರಿನಲ್ಲಿ ಯಾರೂ ಶಾಂತಿನೇ ಇಲ್ಲ ರೀ. ಈ ರೀತಿ ಇವತ್ತು ರಾಜಕಾರಣ ಹೊಸಕೋಟೆನಲ್ಲಿ ನಾನು ಅನ್ಕೋತೀನಿ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. 224 ತಾಲೂಕುಗಳಲ್ಲಿ ಇಷ್ಟು ಕೆಟ್ಟ ಸ್ಥಿತಿ ಇವತ್ತು ಈ ಹೊಸಕೋಟೆ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ತಾಲೂಕು ಆಫೀಸಲ್ಲಿ ಯಾರ ಕೆಲಸನೂ ಆಗೋದಿಲ್ಲ, ಒಂದು ಪೋಡಿ ಕೆಲಸ ಆಗೋದಿಲ್ಲ, ಒಂದು ಪಹಣಿ ಕೆಲಸ ಆಗೋದಿಲ್ಲ, ಒಂದು ಸರ್ವೆ ಕೆಲಸ ಆಗೋದಿಲ್ಲ. ಹಾಗೆ ತಾಲೂಕು ಪಂಚಾಯಿತಿ ಆಫೀಸಲ್ಲೂ ಅಷ್ಟೇ, ಎಲ್ಲ ಲಂಚಾರಿ, ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಎಲ್ಲ ದುಡ್ಡು ಕೊಟ್ಟರೆ ಕೆಲಸ, ಲಂಚ ಇವತ್ತು.
ಸರ್, ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ
ಹಾಗೆಯೇ BMRDA, sub registrar office ಎಲ್ಲ ಇವತ್ತು ಏಜೆಂಟ್ಗಳು, ಎಲ್ಲ ಮಧ್ಯವರ್ತಿಗಳು, ಏಜೆಂಟ್ಗಳು ಇವರು ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ.
ಸರ್? ಓಕೆ, ಮುಂದಿನ ಹೋರಾಟ ಏನು ಸರ್? ಮುಂದಿನ ಹೋರಾಟ
ಇವತ್ತು ನಾವು ಇದನ್ನು SP ಅವರಿಗೆ ತಿಳಿಸಿದ್ರಿ, ಮೇಲಧಿಕಾರಿಗಳಿಗೂ IGPಗೂ ತಿಳಿಸಿದ್ರಿ. ಸರ್, ಈ ರೀತಿ ನಾವು ರ್ಯಾಲಿ ಮಾಡ್ತಾ ಇದ್ದೀರಿ ಅಂದರೆ ಪ್ರತಿಭಟನೆ, ಪ್ರೊಟೆಸ್ಟ್ ರ್ಯಾಲಿ, ನಾಳೆ ನಾವು ಬಂದ್ ಮಾಡ್ತೀರಿ ಹೈವೇನ ಅಂತ. ಅವರು ಒಪ್ಕೊಂಡಿಲ್ಲ ಮೊದಲು, ಇಲ್ಲ ಬಂದ್ ಮಾಡಬೇಡಿ, ಅದು ಹೈವೇ.